ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾರೆ, ಮದುವೆ ಮಾಡಿ ಮದುವೆ ಮಂಟಪಕ್ಕೆ ಬರ್ತಾರೆ, ಶಾಸ್ತ್ರಗಳನ್ನ ಮುಗಿಸ್ತಾರೆ. ಶಾಸ್ತ್ರಗಳೆಲ್ಲ ಆದ ಮೇಲೆ ತಾಳಿ ಕಟ್ಟುವ ಸಮಯದಲ್ಲಿ ತಾಳಿ ಕಟ್ಟುವ ಸಮಯದಲ್ಲಿ ವಧು ತಲೆ ಅಲ್ಲಾಡಿಸ್ಬಿಟ್ಟು ನಾನು ತಾಳಿ ಕಟ್ಟಿಸ್ಕೊಳ್ಳಲ್ಲ, ನನಗೆ ಮದುವೆ ಇಷ್ಟ ಇಲ್ಲ ಅಂತಂದ್ರೆ ಆ ಮದುವೆಗೆ ಖರ್ಚು ಮಾಡಿರುವಂಥದ್ದು, ಮದುವೆಗೆ ಶ್ರಮ ಪಟ್ಟಿರುವಂತ ತಂದೆ ತಾಯಿಗಳ ಕತೆ ಏನಾಗಬೇಕು? ಅಲ್ಲಿ ವರನಾಗಿ ನಿಂತು ತಾಳಿಯನ್ನ ಕೈಯಲ್ಲಿ ಇಟ್ಕೊಂಡಿರುವಂತಹ ವರನ ಪರಿಸ್ಥಿತಿ ಏನಾಗಬೇಕು? ಇತ್ತೀಚೆಗೆ ಇದು ಬಹಳ ಆಗ್ತಾ ಇದೆ, ಇತ್ತೀಚೆಗೆ ಇದು ಬಹಳ ಆಗ್ತಾ ಇದೆ. ಇದು ಬಹಳಷ್ಟು ವಿಡಿಯೋಗಳಲ್ಲಿ ಇದು ಒಂದು ನಿನ್ನೆ ನಡೆದಂತಹ ಏನು ಹಾಸನದಲ್ಲಿ ನಡೆದಂತಹ ಈ ಮದುವೆ ನಿಂತಿರುವಂತಹ ವಿಚಾರ ನಿಜಕ್ಕೂ ಎಷ್ಟು ಆಘಾತಕಾರಿ ಅಂತಂದ್ರೆ ನಮ್ಗೆ ಇದು ರೀಲ್ಸ್ ರೀಲ್ಸ್ ಆಗಿ ನಾವು ನೋಡ್ಬೋದು, ಕಮೆಂಟ್ ಹಾಕ್ಬೋದು. ಆದ್ರೆ ಸಮುದಾಯ ಯಾವ ರೀತಿ ಹೋಗ್ತಾ ಇದೆ, ಇವತ್ತಿನ ಯುವ ಪೀಳಿಗೆ ಯಾವ ರೀತಿ ದಾರಿ ತಪ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತು ಈ ಘಟನೆಗಳು ನಡೀತಾ ಇದಾವಲ್ಲ. ಬಹಳಷ್ಟು ವಿಚಾರಗಳು ಬಹಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇದ್ದೀವಿ. ಲವ್ ಮ್ಯಾರೇಜ್ಗಳು, ಕದ್ದು ಓಡೋಗುವಂಥದ್ದು, ಅಲ್ಲಿ ರೋಡ್ ರೋಡಲ್ಲಿ ಮದುವೆ ಆಗುವಂಥದ್ದು, ತಾಳಿ ಕಟ್ಟುವಂಥದ್ದು, ಫಂಕ್ಷನಲ್ಲಿ ತಾಳಿ ಕಟ್ಟುವಂಥದ್ದು, ಇವೆಲ್ಲವನ್ನೂ ನಾವು ನೋಡ್ತಾ ಇದ್ದೇವೆ, ಬಹಳಷ್ಟು ನೋಡ್ತಾ ಇದ್ದೀವಿ. ನಾವು ಕಮೆಂಟ್ ಮಾಡ್ ಮಾಡ್ತಾ ಇದ್ವಿ ಹೊರತು ಇದು ಯಾವ ಸ್ಥಿತಿಗೆ ಹೋಗ್ತಾ ಇದೆ ಅಂತ ನಾವು ತಿಳ್ಕೊಳ್ತಾ ಇಲ್ಲ. ನೋಡಿ, ಆ ಹೆಣ್ಣು ಮಗಳು ತಾಳಿ ಕಟ್ಟುವ ಸಮಯದಲ್ಲಿ ತಲೆ ಅಲ್ಲಾಡಿಸೋದು, ಅದೇ ಮೂರು ತಿಂಗಳ ಹಿಂದೆ ಮದುವೆ ಫಿಕ್ಸ್ ಆಗಿತ್ತಂತೆ, ಆಗ್ಲೇ ಹೇಳ್ಬೋದಾಗಿತ್ತು, ಹೇಳಿರಬಹುದು. ಹೇಳಿದ್ರು ಸಹ ಆ ಕುಟುಂಬದವರು ಅವರಿಗೆ ಸರಿಯಾದಂತಹ ವಿಚಾರಗಳನ್ನು ತಿಳ್ಕೊಳ್ಬೇಕಾಗಿತ್ತು. ಆದರೆ ಇದೊಂದು ವಿಶೇಷ ಏನು ಅಂತಂದ್ರೆ, ತಾಳಿ ಕಟ್ಟಿಸ್ಕೊಳ್ಳದೆ ಇರುವಂತಹ ಮಧು ವಧು ವಧು ಪೊಲೀಸ್ ಸ್ಟೇಷನ್ಗೆ ಹೋಗಿ, ಪೊಲೀಸ್ ಸ್ಟೇಷನ್ ನೇರವಾಗಿ ದೇವಸ್ಥಾನಕ್ಕೆ ಹೋಗಿ ತನ್ನ ಪ್ರಿಯಕರನೊಂದಿಗೆ ಮದುವೆ ಆಗ್ತಾಳೆ, ಅದನ್ನೂ ಸಹ ವಿಡಿಯೋ ಮಾಡಿ ಹಾಕ್ತಾರೆ. ಅಂದ್ರೆ ತಿಳ್ಕೊಳ್ಬೇಕಾಗಿರೋದು ಏನಂತಂತಂದ್ರೆ, ಇಲ್ಲಿ ಮನಸ್ಸುಗಳು ಎಷ್ಟು ವಿಚಲಿತರಾಗ್ತಾ ಇದ್ದಾವೆ, ಈ ಸಂಬಂಧಗಳು ಯಾವ ರೀತಿ ಡೈವರ್ಟ್ ಆಗ್ತಾ ಇದ್ದಾವೆ, ಇಲ್ಲಿ ಹಣಕ್ಕೆ ಬೆಲೆನೇ ಇಲ್ಲ. ಒಂದು ಹಾಸನದಂತಹ ನಗರದಲ್ಲಿ ಆದಿಚುಂಚನಗಿರಿ ಕಲ್ಯಾಣ ಮಂಟಪದಲ್ಲಿ ಅಷ್ಟು ಅದ್ಧೂರಿಯಾಗಿ ಮದುವೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಎಷ್ಟು ಲಕ್ಷ ಖರ್ಚಾಗಿರುತ್ತೆ, ಮದುವೆ ಖರ್ಚು ಎಷ್ಟಾಗಿರುತ್ತೆ, ಅದೆಲ್ಲವೂ ಸಹ ನೀರಿನಲ್ಲಿ ಹೋಮ ಮಾಡ್ದಂಗಾಯ್ತಲ್ಲ. ಜಸ್ಟ್ ಒಂದು ಸೆಕೆಂಡ್ ಜಸ್ಟ್ ಒಂದು ಸೆಕೆಂಡ್ನಲ್ಲಿ ನೀರಿನಲ್ಲಿ ಹೋಮ ಮಾಡ್ದಂಗಾಗುತ್ತೆ. ಇದನ್ನ ತಿಳ್ಕೊಳ್ಬೇಕು. ನೀವು ಲವ್ ಮಾಡ್ತೀರಾ, ಇನ್ನೊಂದು ಮಾಡ್ತೀರಾ, ಅದನ್ನ ನೇರವಾಗಿ ಹೇಳ್ಬೇಕು. ಈ ರೀತಿಯಾಗಿ ಹೆತ್ತವರೆಗೆ ಕೊನೆಯ ಸಮಯದಲ್ಲಿ ಕುತ್ತಿಗೆ ಕುಯ್ಯುವಂತಹ ಕೆಲಸ ಮಾಡ್ತೀರಲ್ಲ, ಇದು ತಪ್ಪು. ಹಿಂದೆನೂ ಬಹಳಷ್ಟು ವಿಡಿಯೋಗಳು ಇದು ವೈರಲ್ ಆಗಿದ್ದು, ಹಿಂದೆನೂ ಬಹಳಷ್ಟು ವಿಡಿಯೋಗಳು ವೈರಲ್ ಆಗಿದ್ದು. ಈಗ ನಿನ್ನೆ ಆಗಿರುವಂತಹ ವಿಚಾರಗಳು, ಯಾವುದೋ ಒಂದು ಚಾಮರಾಜನಗರದ ಒಂದು ಆಡಿಯೋವನ್ನ ನಾವು ಕೇಳಿರುವಂಥದ್ದು, ಬೇರೆ ಯಾವುದೋ ಒಂದು ಇದೊಂದು ಆಡಿಯೋ ಕೇಳಿರುವಂಥದ್ದು, ಇವು ಸೋಷಿಯಲ್ ಮೀಡಿಯಾದಲ್ಲಿ ನಾವು ನೋಡ್ತಾ ಇರುವಂಥದ್ದು, ಕಾಣದೇ ಇರುವಂಥದ್ದು. ಯಾಕೆ ಇವತ್ತು ಇಡೀ ಕರ್ನಾಟಕದ ಬೆಂಗಳೂರು ಒಂದರಲ್ಲಿ ಇಪ್ಪತ್ತಾರು ಸಾವಿರ ಡೈವರ್ಸ್ ಕೇಸುಗಳ ಅಪ್ಲಿಕೇಶನ್ ಬಂದಿದೆ ಅಂತೆ. ಬೆಂಗಳೂರು ಒಂದರಲ್ಲಿ ಇಪ್ಪತ್ತಾರು ಸಾವಿರ ಡೈವರ್ಸ್ ಅಪ್ಲಿಕೇಶನ್ಸ್, ತುಮಕೂರು ಒಂದರಲ್ಲಿ ಎರಡೂವರೆ ಸಾವಿರ ಅಪ್ಲಿಕೇಶನ್ಸ್, ಅಂದ್ರೆ ಇದು ಜಿಲ್ಲಾ ವಾರು ಡೈವರ್ಸ್ ಅಪ್ಲಿಕೇಶನ್ಗಳು ಬರ್ತಾ ಇದಾವೆ ಅಂತಂದ್ರೆ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಒಬ್ರಿಗೊಬ್ರಿಗೆ ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರೋದ್ರಿಂದ ಇವೆಲ್ಲವೂ ಆಗ್ತಾ ಇದೆ. ಪ್ರೀತಿ, ವಿಶ್ವಾಸ, ಏನು ಪ್ರೀತಿ, ಪ್ರೇಮ, ಮೋಜು ಈ ಎಲ್ಲವೂ ಸಹ ಜೀವನಕ್ಕೆ ಶಾಶ್ವತ ಅಲ್ಲ. ಇದು ಮದುವೆ ಆದ ಮೇಲೆ ಮಾಡ್ತಾ ಇರುವಂತ ಪ್ರೀತಿ ಪ್ರೀತಿ ಇದೆಯಲ್ಲ ಅದು ಶಾಶ್ವತ. ಸಂಸಾರ ದೊಡ್ಡದು, ಒಂದು ಸಾರಿ ದಾರಿ ತಪ್ಪಿಟ್ರೆ ನೋಡಿ, ನಿನ್ನೆ ನಾವು ನಿನ್ನೆ ನೋಡಿದ್ವಿ, ಕಾಮಿಡಿ ಕಿಲಾಡಿ ಕುಲದಲ್ಲಿ ಕೀಳಿ ಯಾವುದೋ ಚಿತ್ರದ ಒಬ್ಬ ನಾಯಕ ನಟ ಅವ್ರು ಹೇಳ್ತಾನೆ, ಹೌದು ನಾನು ಅತ್ಯಾಚಾರ ಮಾಡಿದ್ದೀನಿ, ನಾನು ಭಾಳ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಅಂದ್ರೆ ಇವ್ರಿಗೆ ಇಷ್ಟ ಬಂದಂಗೆ ಹೆಣ್ಮಕ್ಳನ್ನ ಬಳಸ್ಕೊಳ್ಳೋದ, ಇಷ್ಟ ಬಂದಂಗೆ ಹೆಣ್ಮಕ್ಳನ್ನ ಬಳಸ್ಕೊಳ್ಳೋದ? ಒಬ್ಬ ಕಾವಿದಾರಿ ಬಳಸ್ಕೊಳ್ತಾನೆ, ಒಬ್ಬ ಕಾಕಿ ಬಳಸ್ಕೊಳ್ತಾನೆ, ಒಬ್ಬ ಖಾದಿ ಬಳಸ್ಕೊಳ್ತಾನೆ, ಎಲ್ಲರೂ ಇರುವ ಹೆಣ್ಮಕ್ಳನ್ನ ಬಳಸ್ಕೊಳ್ಳುವಂಥದ್ದು. ಇದ್ರ ಜೊತೆನಲ್ಲಿ ಹೆಣ್ಣುಮಕ್ಳು ಎಚ್ಚರವಾಗಿರ್ಬೇಕಾಗಿತ್ತು. ಸೂಟ್ ಕೇಸ್ನಲ್ಲಿ ಸೂಟ್ ಕೇಸ್ನಲ್ಲಿ ಹದಿನಾರು ವರ್ಷದ ಹೆಣ್ಣುಮಗಳನ್ನ ತಗೊಂಬಂದು ಬಿಸಾಕ್ಬಿಟ್ಟು ಹೋಗ್ತಾರೆ ಚಂದಾಪುರದಲ್ಲಿ. ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ, ಯಾವ ರೀತಿ ಇರಬೇಕು ನಾವು ಅಂತ ಹೆಣ್ಣು ಮಕ್ಕಳು ಯೋಚನೆ ಮಾಡಬೇಕು. ಅವರು ವಿದ್ಯಾವಂತ ಹೆಣ್ಣು ಮಕ್ಕಳ ತರ ಕಾಣ್ತಾ ಇದ್ದಾರೆ. ಇದು ಬಹಳ ತಪ್ಪು. ಈ ದಾರಿ ತಪ್ಪುತ್ತಾ ಇರುವಂತಹ ಸಮಾಜವನ್ನ ತಿದ್ದಿ ತೀಳ್ಬೇಕಾಗಿರೋದು ಯಾರು? ಹಿಂದೂ ಹೋರಾಟಗಾರರು. ಹಿಂದೂ ಹೋರಾಟಗಾರರು ಸನಾತನ ಧರ್ಮ, ಆ ಧರ್ಮ, ಈ ಧರ್ಮ ಅಂತೇಳಿ ಕೂಗಾಡ್ತಿರಲ್ಲ, ಲವ್ ಜಿಹಾದ್ ಅಂತಿರಲ್ಲ. ಈ ಲವ್ ಜಿಹಾದ್ ಲವ್ ಜಿಹಾದ್ ಅಂತೇಳಿ ಅನ್ಯ ಧರ್ಮದ ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಇಂತಹವುಗಳನ್ನ ಸರಿ ಮಾಡಿ, ಇಂತಹವುಗಳನ್ನ ಸರಿ ಮಾಡಿ. ಇಲ್ಲಿ ಆಗ್ತಾ ಇರುವಂತದಕ್ಕೆ ಒಂದಷ್ಟು ಕಾರ್ಯಾಗಾರಗಳನ್ನ ಮಾಡಿ, ತಿಳುವಳಿಕೆ ಹೇಳುವಂತಹ ಕೆಲಸಗಳನ್ನ ಮಾಡಿ, ಕಾಲೇಜುಗಳಲ್ಲಿ ಮಾಡಿ. ಇಲ್ಲಿ ಹುಡುಗರು ಹುಡುಗಿಯರು ಇಬ್ಬರು ದಾರಿ ತಪ್ತಾ ಇರೋದಕ್ಕೆ ಇವತ್ತು ಇಡೀ ಕುಟುಂಬ ಇಡೀ ಕುಟುಂಬ ಇವತ್ತು ತಲೆ ತಗ್ಗಿಸುವಂತಹ ಪರಿಸ್ಥಿತಿಗೆ ಬಂತು. ಇಡೀ ಕುಟುಂಬ ಇವತ್ತು ಎಲ್ಲರ ಮುಂದೆ ತಲೆ ತಗ್ಗಿಸಿ ಕೊನೆಗೆ ಆ ವಧುವಿನೇ ಒಪ್ಪಿದಂತಹ ಒಬ್ಬ ಹುಡುಗನ ಜೊತೆ ಮದುವೆ ಮಾಡಿಕೊಡ್ತಾರೆ ಅಂತಂದಾಗ ಅವ್ರ ಮನಸ್ಥಿತಿ ಯಾವ ಪರಿಸ್ಥಿತಿಗೆ ಹೋಗಿರ್ಬೇಕು ಯೋಚನೆ ಮಾಡಿ. ಲಕ್ಷಾಂತರ ರೂಪಾಯಿ ಹಣ ನೀರಿನಲ್ಲಿ ವ್ಯಯ ಆಯ್ತಲ್ಲ, ಯಾರಾದ್ರೂ ಮಾತಾಡ್ತಾ ಇದ್ದಾರೆ ಇದ್ರ ಬಗ್ಗೆ? ಇದು ಸಮಾಜದ ಸಮಾಜದ ಬೆಳವಣಿಗೆ ಯಾವ ರೀತಿ ಆಗ್ತಾ ಇದೆ, ಹಿಂದೂ ಧರ್ಮ ಯಾವ ರೀತಿ ನಶಿಸಿ ಹೋಗ್ತಾ ಇದೆ, ಈ ಸಂಸ್ಕೃತಿಯನ್ನ ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟ ನಿದರ್ಶನಗಳು. ಹಿಂದೂ ಧರ್ಮ ರಕ್ಷ ಅಪಾಯದಲ್ಲಿದೆ ಅಂತ ಮಾತನಾಡುವಂಥವರು ಇಂತಹ ವಿಚಾರಗಳನ್ನ ನೋಡ್ಬೇಕಾಗುತ್ತೆ. ಇದೂ ಸಹ ಹಿಂದೂ ಧರ್ಮದ ಒಂದು ಭಾಗ, ಹಿಂದೂ ಸಂಸ್ಕೃತಿಯ ನಾಶಕ್ಕೆ ಒಂದು ಭಾಗ. ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನ ಅಳವಡಿಸ್ಕೊಂಡು ಇವತ್ತು ನಾವು ಏನೆಲ್ಲ ಮಾಡ್ತಾ ಇದ್ದೀವಿ ಎಲ್ಲವೂ ಸಹ ಏನು ಇಡೀ ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ, ಸಮಾಜದ ಮೇಲೆ ಪರಿಣಾಮ ಬೀರುತ್ತೆ. ಜಾಗೃತ ಆಗ್ಬೇಕಾಗಿರುವಂಥದ್ದು. ಎತ್ತವರ ಹೊಟ್ಟೆಯನ್ನ ಉರಿಸಿ ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ ಸಾಧನೆ ಮಾಡ್ಬೇಕಾಗಿರುವಂಥದ್ದು ಏನೂ ಇಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸಮಾಜದ ಕಳಕಳಿಯ ಬಗ್ಗೆ ಮಾತಾಡುತ್ತೆ, ಸಮಾಜದ ಅಂಕುಡೊಂಕುಗಳ ಬಗ್ಗೆ ಮಾತಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆನೂ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಹತ್ರ ಬನ್ನಿ ನೀವು ಇಬ್ರು. ಇಲ್ಲಿ ನೋಡಿ, ಇಲ್ಲಿ ಕಡೆ ಇವ್ರೆ. ಆರು ಹಿಡ್ಕೊಳ್ಳಿ, ಆರು ಹಿಡ್ಕೊಳ್ಳಿ. ಇಲ್ಲಿ ನೋಡಿ ಇಲ್ಲಿ. ಇಲ್ಲಿ ಈ ಕಡೆ ನೋಡಿ ಇಲ್ಲಿ.